ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಜೆಇಇ ಅಡ್ವಾನ್ಸ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯಲ್ಲಿ ಆಕಾಶ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಪ್ರೈವೇಟ್ ಲಿಮಿಟೆಡ್ನ ನಾಲ್ಕು ವಿದ್ಯಾರ್ಥಿಗಳು ರಾಜ್ಯಕ್ಕೆ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ ಎಂದು ಸಂಸ್ಥೆಯ ಬೆಂಗಳೂರು ವಿಭಾಗದ ಉಪನಿರ್ದೇಶಕರಾದ ರವಿಕಾಂತ್ ಅವರು ತಿಳಿಸಿದರು. ಇನ್ನು ಇದೇ ವೇಳೆ ಅತಿ ಹೆಚ್ಚು ಅಂಕ ಪಡೆದು ರ್ಯಾಂಕ್ ಗಳಿಸಿದ ಎಲ್ಲ ಮಕ್ಕಳಿಗೂ ಸಹ ಅಭಿನಂದಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸಿದರು. ಇನ್ನು ಇದೇ ವೇಳೆ ಮಕ್ಕಳು ಸಹ ತಮ್ಮ ಸಾಧನೆಯ ಬಗ್ಗೆ ವಿಶೇಷವಾದಂತಹ ಮಾಹಿತಿಗಳನ್ನು ಹಂಚಿಕೊಂಡು ಅಧ್ಯಾಪಕರಿಗೂ ಹಾಗೂ ಪೋಷಕರಿಗೂ ಧನ್ಯವಾದಗಳನ್ನು ತಿಳಿಸಿದರು.
Coming in newspaper, see how you should be in that. Little black, black and white, your smile. NEET results are out, and we are here proud to announce that we have seven twenty out of seven twenty perfect scores from Aakash one. So A I R one, we have twenty-one students, and top hundred we have thirty-six students, top five hundred we have one sixty-two, and top one thousand we have three thirty approx students, which implies it is more than one third of the children in the top ranks are from Aakash. And coming to our Bangalore, we have twenty students who have scored above seven hundred and seven hundred. In that we have Padmanabh, who is scoring seven sixteen as our topper, and he has got seventy-fourth rank. And we have Preetham, who has got one forty-one, one forty-one A I R, so he is our second topper. This way we have many children: Nandan P, Sanvi Jain, Trupti, Rushil, Shreya Reddy, Tarun, Shushma, Surya, Shreya Rajesh, Shashank, Anushka, Aneri Patwa, Danvish, Samanvita, Pihul, Deepika, Aditya, Sanjay, Krisha, and many more children who have scored really well in the NEET examination this year from Bangalore. And all these children are going to uh, get uh, uh, topmost uh, medical college seats, and we are very happy that as every year, this year also we will be sending many children to the medical colleges. And uh, this is all because of uh, you know a continuous and a consistent work of all our children Not from a month or two, it is from last one year, two year, and some children are working for this examination from last four years.
ಇಪ್ಪತ್ನಾಲ್ಕರ ನೀಟ್ ರಿಸಲ್ಟ್ ನೆನ್ನೆ ಬಂತು. ಸೊ ಇದರಲ್ಲಿ ವಿದ್ಯಾರ್ಥಿಗಳು ತುಂಬಾ ಅದ್ಭುತವಾದ ಪ್ರದರ್ಶನ ತೋರಿಸಿದ್ದಾರೆ. ಈ ಸಾರಿ ನೀಟ್ನಲ್ಲಿ ಒಂದು ಹೊಸ ಮೈಲಿಗಲ್ಲು ಸೃಷ್ಟಿಯಾಗಿದೆ. ಇದರಲ್ಲಿ ಆಕಾಶ್ ವಿದ್ಯಾರ್ಥಿಗಳು ಇಪ್ಪತ್ತೊಂದು ಜನ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದಿದ್ದಾರೆ. ಸಾಧನೆ ಯಾವತ್ತೂ ಆಗಿರಲಿಲ್ಲ. ಇದು ಒಂದು ಹೊಸ ಮೈಲಿಗಲ್ಲು ಅಂತ ಹೇಳ್ಬೋದು. ಮಕ್ಕಳು ಟಾಪ್ ಹಂಡ್ರೆಡ್ ರ್ಯಾಂಕ್ ಅಲ್ಲಿ ಇದ್ದಾರೆ. ಮತ್ತೆ ಜನ ಮಕ್ಕಳು ಟಾಪ್ ಫೈವ್ ಹಂಡ್ರೆಡ್ ಅಲ್ಲಿ ಇದ್ದಾರೆ. ನೂರ ಮೂವತ್ತು ಮಕ್ಕಳು ಒಂದು ಸಾವಿರ ರ್ಯಾಂಕ್ ಒಳಗಡೆ ಇದ್ದಾರೆ. ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೊಂದು ರಾಜ್ಯದಲ್ಲಿ ಸ್ಟೇಟ್ ಫಸ್ಟ್ ರ್ಯಾಂಕ್ ಬಂದಿದೆ ಅಂತ ಹೇಳಿದ್ರೆ, ನ್ಯಾಷನಲ್ ರ್ಯಾಂಕಿಂಗ್ ಬೇರೆ ಇರುತ್ತೆ, ಸ್ಟೇಟ್ ರ್ಯಾಂಕಿಂಗ್ ಬೇರೆ ಇರುತ್ತೆ. ಸೊ ಸ್ಟೇಟ್ ಅಲ್ಲಿ ಫಸ್ಟ್ ಕೂಡ ಇಪ್ಪತ್ತೊಂದು ರಾಜ್ಯದಲ್ಲಿ ಬಂದಿದೆ. ಕ್ವಾಲಿಫೈ ಆಗಿರೋ ಸಂಖ್ಯೆ ಒಂದು ಲಕ್ಷದ ಹದಿಮೂರು ಸಾವಿರ ಮಕ್ಕಳು ನೀಟಲ್ಲಿ ಕ್ವಾಲಿಫೈ ಆಗಿದೆ. ನ್ಯಾಷನಲ್ ಲೆವೆಲ್ ಒಂದು ಚಿತ್ರಣ. ಮಕ್ಕಳು ಏಳ್ನೂರು ಮಾರ್ಕ್ಸ್ಗಿಂತ ಹೆಚ್ಚಿಗೆ ತೆಗೆದಿದ್ದಾರೆ. ಇದು ಒಂದು ಹೊಸ ಮೈಲಿಗಲ್ಲು. ಒಂದು ಏಳ್ನೂರು ದಾಟೋದು ಒಂದು ಒಂದು ಸಮಯದಲ್ಲಿ ತುಂಬಾ ಕಷ್ಟ ಇತ್ತು. ಈಗ ಮಕ್ಕಳು ಕೋಚಿಂಗ್ ಸಹಾಯದಿಂದ, ಅವರ ಪರಿಶ್ರಮದಿಂದ ಮತ್ತೆ ತಂದೆ ತಾಯಿಗಳ ಸಹಕಾರದಿಂದ ಈ ಹೊಸ ಹೊಸ ಮೈಲಿಗಳು ಸೃಷ್ಟಿ ಆಗ್ತಾ ಇದ್ದಾವೆ. ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಕಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳು ನಮ್ಮನ್ನು ನಂಬಿದ್ದಕ್ಕೆ. ಅದೇ ರೀತಿ ನಮ್ಮ ಅಧ್ಯಾಪಕ ವರ್ಗ ಮತ್ತು ಇತರೆ ಸಿಬ್ಬಂದಿ ವರ್ಗಗಳಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ, ಹಾಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.